ಸರ್, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೌಡತಾತಗಡ್ಡ, ಅಂದ್ರೆ ಒಂದು ಗಡಿನಾಡ ಆಂಧ್ರದ ಗಡಿಭಾಗದಲ್ಲಿರ್ತಕ್ಕಂಥ ಒಂದು ಸರ್ಕಾರಿ ಶಾಲೆ. ಇಲ್ಲಿ ಒಂದರಿಂದ ಏಳನೇ ತರಗತಿಯವರೆಗೆ ಸುಮಾರು ಇನ್ನೂರ ಐವತ್ತು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಾ ಇರ್ತಾರೆ. ಸೊ ಇದು ಆ ಸರ್ಕಾರದಿಂದ ಬೇರೆ ಬೇರೆ ಏನೇ ಸವಲತ್ತುಗಳು ಬಂದರೂ ಕೂಡ ನಮಗೆ ಮೂಲಭೂತವಾಗಿ ಕೆಲವೊಂದು ಆ, ಅವಶ್ಯಕತೆಗಳಿದೆ ಸರ್ ಇಲ್ಲಿ. ಆ ಮತ್ತೆ ವಿಶೇಷವಾಗಿ ಇಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಕ್ಕೆ ಸೇರಿರ್ತಕ್ಕಂತಹ ಆರ್ಥಿಕವಾಗಿ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿಗಳು ನಮ್ಮ ಶಾಲೆಗೆ ಬರುವಂತದ್ದು. ಆ, ಸುಮಾರು ಒಂದು ಎರಡು ವರ್ಷಗಳ ಹಿಂದೆ ಶಾಲೆ ಕನ್ಸ್ಟ್ರಕ್ಷನ್ ಆಯ್ತು. ಇಲ್ಲಿ ಬೇಸಿಕ್ ಆಗಿ ನಮಗೆ ಆ, ಕುಡಿಲಿಕ್ಕೆ ನೀರಿನ ವ್ಯವಸ್ಥೆ, ಆ, ಮತ್ತೆ ವಿದ್ಯಾರ್ಥಿಗಳಿಗೆ ಮತ್ತು ಆ ಹೆಣ್ಮಕ್ಳಿಗೆ ಟಾಯ್ಲೆಟ್ ಸಮಸ್ಯೆ ಕೂಡ ಇದೆ. ಹಾಗೇನೆ ನಮಗೆ ಒಂದು ಕಾಂಪೌಂಡ್ ವ್ಯವಸ್ಥೆಯನ್ನು ಕೂಡ ಬೇಕು. ಸೊ ಇಂಟಿನಲ್ಲಿ ನಾವು ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ರಿಕ್ವಿಸೇಷನ್ ಅನ್ನು ಕೊಟ್ಟಾಗ ನಮ್ಮ ಆ, ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಒಂದು ಅಸೋಸಿಯೇಷನ್, ಸೇವಾ ಅಸೋಸಿಯೇಷನ್ ವತಿಯಿಂದ ಇವತ್ತು ನಮ್ಮ ಶಾಲೆಗೆ ಭೇಟಿ ನೀಡಿ ನಮಗೆ ಮೂಲಭೂತವಾಗಿ ಅವಶ್ಯಕತೆ ಇರ್ತಕ್ಕಂತಹ ಆ ಶಾಲಾ ವಿದ್ಯಾರ್ಥಿಗಳಿಗೆ ಟ್ರ್ಯಾಕ್ ಶೂಟ್ಸ್, ಯೂನಿಫಾರ್ಮ್ಸ್ ಮತ್ತೆ ಉತ್ತಮ ಗುಣಮಟ್ಟದ ಸೌಂಡ್ ಸಿಸ್ಟಮ್, ಧ್ವನಿವರ್ಧಕ, ಹಾಗೇನೆ ನಮ್ಮ ವಿದ್ಯಾರ್ಥಿಗಳಿಗೆ ಬೇಕಾಗಿರ್ತಕ್ಕಂತಹ ಕ್ರೀಡಾ ಸಾಮಗ್ರಿಗಳಂದ್ರೆ ವಾಲಿಬಾಲು, ಥ್ರೋಬಾಲು, ಆ ಮತ್ತೆ ಆ, ಬೇಕಾಗಿರ್ತಕ್ಕಂಥ ಬೇರೆ ಬೇರೆ ವಾಲಿಬಾಲ್ ಸೆಟ್, ಮತ್ತೆ ಬಾಲ್ ಬ್ಯಾಡ್ಮಿಂಟನ್, ಈ ತರ ಬೇರೆ ಬೇರೆ ಆ, ಒಂದು ಸವಲತ್ತುಗಳನ್ನ ಒದಗಿಸಿರ್ತಾರೆ. ಹಾಗೇನೆ ನಮಗೊಂದು ಅಶೂರೆನ್ಸ್ ಕೊಟ್ಟಿದ್ದಾರೆ, ಭವಿಷ್ಯದಲ್ಲಿ ಆ ನಿಮ್ಮ ಶಾಲೆಗೆ ಬೇಕಾಗಿರ್ತಕ್ಕಂಥ ಮೂಲಭೂತ ಅವಶ್ಯಕತೆಗಳಾಗಿರ್ತಕ್ಕಂಥ ಟಾಯ್ಲೆಟ್ಸ್ ಇವನ್ನ ಒದಗಿಸ್ಕೊಡ್ತೀವಿ ಅಂತೇಳಿ. ಸೊ ಅವರ ಒಂದು ಭೇಟಿ, ಅವರ ಒಂದು ಭಾಷಣ ನಮ್ಗೆ ನಿಜವಾಗ್ಲೂ ಸ್ಫೂರ್ತಿದಾಯಕ. ಅದರಲ್ಲೂ ವಿಶೇಷವಾಗಿ ಈ ಪವನ್ ಕಲ್ಯಾಣ್ ಒಂದು ಅಭಿಮಾನ ಬಳಗ ಏನಿದೆಯೋ ಅವರು ಗಡಿನಾಡ ಭಾಗದಲ್ಲಿರ್ತಕ್ಕಂಥ ನಮ್ಮ ಶಾಲೆಗೆ ಭೇಟಿ ಕೊಟ್ಟು ನಮ್ಮ ಶಾಲೆಯ ಮೂಲಭೂತ ಅವಶ್ಯಕತೆಗಳ ಬಗ್ಗೆ ಗಮನ ಹರಿಸಿರ್ತಕ್ಕಂಥದ್ದು ತುಂಬಾ ಸಂತೋಷದಾಯಕ. ಆ ಮುಂದಿನ ದಿನಗಳಲ್ಲಿ ನಮ್ಮ ಆಶೆ ಏನಿದೆ, ಇಲ್ಲಿ ಬೇಕಾಗಿರ್ತಕ್ಕಂಥ ಟಾಯ್ಲೆಟ್ಸ್, ನೀರಿನ ವ್ಯವಸ್ಥೆ, ಇತರೆ ಸವಲತ್ತುಗಳನ್ನ ಒದಗಿಸ್ಕೊಡ್ತಾರೆ ಅಂತೇಳಿ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಮಂಜು ಸರ್ ಅವರು, ಮತ್ತೆ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಗೌಡ ಸರ್ ಅವರು, ಮತ್ತೆ ಅವರ ಇಡೀ ಅಭಿಮಾನ ಬಳಗದ ಮೇಲೆ ಒಂದು ನಂಬಿಕೆ ಇಟ್ಟಿದ್ದೀವಿ. ಅವರಿಗೆ ನಮ್ಮ ಶಾಲೆ ಪರವಾಗಿ ಅನಂತ ಅನಂತ ಧನ್ಯವಾದಗಳು ಸರ್.
ಸರ್, ನಿಮ್ಮ ಶಾಲೆಗೆ ಇವತ್ತು ಅಖಿಲ ಕರ್ನಾಟಕ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅಭಿಮಾನಿ ಬಳಗ ಎಲ್ಲೋ ಗಡ್ಡೆ ಗುಡಗಾಡಲ್ಲಿರುವಂತಹ ನಿಮ್ಮ ಶಾಲೆಗೆ ಭೇಟಿ ನೀಡಿ ಇವೆಲ್ಲ ಸವಲತ್ತನ್ನು ಮಾಡಿದ್ದಾರೆ.
ಹೌದು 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 ಸರ್, ಇನ್ನೊಂದು ನಮಗೆ ಒಂದು ಸಂತೋಷದಾಯಕ ವಿಷಯ ಏನಪ್ಪಾ ಅಂತಂದ್ರೆ, ಎಲ್ಲೋ ಗಡಿನಾಡು ಭಾಗದಲ್ಲಿರ್ತಕ್ಕಂಥ ಈ ಒಂದು ಶಾಲೆಯನ್ನ ಗುರುತಿಸಿ ನಮ್ಮ ರೆಡ್ಡಿಶೇಖರ, ಪವನ್, ವೆಂಕಿ ಮತ್ತೆ ಸಂದೀಪ್ ಟೀಮು ಅವ್ರನ್ನೆಲ್ಲ ಇಲ್ಲಿ ಕರ್ಕೊಂಡ್ಬಂದು ಅವರ ಅಮೂಲ್ಯವಾದಂತ ಸಮಯವನ್ನ ಇಲ್ಲಿ ಸ್ಪೆಂಡ್ ಮಾಡಿ ಅವ್ರು ನಮ್ಗೆ ಮೂಲಭೂತ ಅವಶ್ಯಕತೆಗಳನ್ನ ಒದಗಿಸಿದ್ದಾರೆ, ಅಶೂರೆನ್ಸ್ ಕೊಟ್ಟಿದ್ದಾರೆ.
ಅವ್ರಿಗೆ ಹೇಳ್ಬೇಕಂದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಿ?
ನಮ್ಮ ಶಾಲೆ ಪರವಾಗಿ ತುಂಬ ಹೃದಯದ ವಂದನೆಗಳು sir. Really hats off to the team.